ಫ್ರೆಂಡ್ಸ್, Drone Prathap ಅವರಿಗೆ ಅದ್ಭುತವಾದಂತ ಈಗ ಒಂದು ಗಿಫ್ಟ್ ಕೂಡ ಸಿಕ್ಕಿದೆ. ಅಮೆರಿಕದಿಂದ ಒಂದು ಗಿಫ್ಟ್ ಕೂಡ ಸಿಕ್ಕಿದೆ. ಅದೇನಪ್ಪಾ ಅಂದ್ರೆ ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಸಿಕ್ಕಿದೆ. ಯಾಕಂದ್ರೆ ಅವರ ಒಂದು ಚಾನೆಲ್ಗೆ ಒಂದು ಲಕ್ಷ ಚಂದಾದಾರರು ಆಗಿರುವಂತಹ ಕಾರಣ ಅಮೆರಿಕದಿಂದ ಒಂದು ಟೀಮ್ ಮೆಂಬರ್ಸ್ ಅವರು ಒಂದೀಗ ಗಿಫ್ಟ್ ಅನ್ನು ಕೂಡ ಕಳ್ಸಿಕೊಟ್ಟಿದ್ದಾರೆ. ಇದರಿಂದಾಗಿ Prathap ಅವರಿಗೆ ತುಂಬಾನೇ ಖುಷಿಯಾಗಿದ್ದು ಈ ಒಂದು ವಿಚಾರವನ್ನ ಅಭಿಮಾನಿಗಳ ಹತ್ರ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಎಸ್ ಹೌದು, ಇವತ್ತು ಲೈವ್ ಬಂದಂತ Prathap ಅವರು ಈ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ಶೇರ್ ಮಾಡ್ಕೊಂಡು ಇದಕ್ಕೆಲ್ಲ ಅಭಿಮಾನಿಗಳೇ ಕಾರಣ, ಜನರ ಒಂದು ಪ್ರೀತಿ ಸಪೋರ್ಟ್ ಇದೆಯಲ್ಲ ಅದರಿಂದಾಗಿ ನನಗೆ ಒಂದು ಪ್ಲೇ ಬಟನ್ ಸಿಕ್ತು. ತುಂಬಾನೇ ಬೇಗ ನಾವು ಸಾಧಿಸಿದ್ವಿ, ಬೇಗ ಒಂದು ಗೋಲ್ ಅನ್ನ ರೀಚ್ ಮಾಡಿದ್ವಿ, ನಮ್ಗೆ ತುಂಬಾನೇ ಖುಷಿಯಾಗಿದೆ. ಒಂದು ಲಕ್ಷ ಚಂದಾದಾರರು ನಮ್ಮ ಒಂದು ಚಾನೆಲ್ಗೆ ಆಗಿದ್ದಾರೆ. ನಮ್ಮ ಒಂದು ಬೆಳವಣಿಗೆಗೆ ಕಾರಣಕರ್ತರು ಅಭಿಮಾನಿಗಳು ಅಂತ ಕೂಡ Prathap ನಿಜಕ್ಕೂ ಕೂಡ ಖುಷಿ ಪಟ್ಟಿದ್ದಾರೆ. ಎಸ್ ಹೌದು, Prathap ಅವರು ಸಾಕಷ್ಟು ರೀತಿಯಲ್ಲಿ ಹೆಲ್ಪಿಂಗ್ ಅನ್ನು ಕೂಡ ಮಾಡ್ತಿದ್ದಾರೆ. ಅದರ ಒಂದು ವಿಡಿಯೋಸ್ ಅನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು. ಸಾಕಷ್ಟು ರೀತಿಯಲ್ಲಿ ಬೈಕ್ ಅನ್ನ ಕೊಡ್ತಾರೆ, ನಂತರ ಒಂದು ಮನೆಗೆ ಹೋಗಿ ಸ್ಕೂಲ್ ಫೀಸ್ ಅನ್ನು ಕೂಡ ಕಟ್ತಾರೆ. ಈ ರೀತಿ Prathap ಅವರು ಸಹಾಯವನ್ನ ಮಾಡ್ಕೊಂಡ್ ಬಂದಿದ್ರು. ಅದೇ ರೀತಿ ಬಿಗ್ ಬಾಸ್ ನಲ್ಲಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಆಟ ಆಡಿದ್ರು. ಅದರ ಒಂದು ಪ್ರತಿಫಲ ಇದೀಗ ಅದ್ಭುತವಾದಂತ ಗಿಫ್ಟ್ ಕೂಡ ಸಿಕ್ಕಿದೆ. ನಿಜಕ್ಕೂ ಕೂಡ ಒಂದು ಖುಷಿ ಪಡುವಂತ ವಿಚಾರ, ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿದ್ದಾರೆ. ಸುದೀಪ್ ಸರ್ ಕೂಡ ಒಳ್ಳೆ ರೀತಿಯಲ್ಲಿ ಕೂಡ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಷ್ಟೇನೆ Prathap ಅವರಿಗೆ ಸಾಕಷ್ಟು ಬೆನ್ತಟ್ಟಿದಂತ ಜನರು ಇದ್ದಾರೆ. ಇಡೀ ಕರ್ನಾಟಕದಾದ್ಯಂತ ಓಟ್ಗಳು ಕೂಡ ಬಂದಿತ್ತು. ಅದಕ್ಕೆ ಅವರಿಗೆ ಒಂದು ಎರಡನೇ ಸ್ಥಾನ ಕೂಡ ಸಿಕ್ಕಿದ್ದು. ನೀವೇನಂತೀರಾ? ನೀವು ಕೂಡ Prathap ಅವರಿಗೆ ವಿಶೇಷನ ತಿಳಿಸಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.